ಕೊರಟಗೆರೆ ಬ್ರೇಕಿಂಗ್. ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾಗಿ 50ಕೋಟಿ, ಮುಖ್ಯಮಂತ್ರಿ ವಿಶೇಷ ಅನುದಾನದಡಿ 50 ಕೋಟಿ ಮಂಜೂರು ಮಾಡಿಸಿದ ಸಚಿವ ಗೃಹ ಡಾಕ್ಟರ್ ಜಿ ಪರಮೇಶ್ವರ್. ಈ ಹಣದಿಂದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಆರು ಹೋಬಳಿಗಳಲ್ಲಿ ರಸ್ತೆ, ಶಾಲಾ ಕಾಲೇಜು ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದೆಂದು ಜಿ ಪ್ರಭು ತಿಳಿಸಿದರು. ತುಮಕೂರು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ತಾಲೂಕಿನ ಕೋಳಾಳ ಹಾಗೂ ಹೊಳವನಹಳ್ಳಿ ಹೋಬಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಹೊಳವನಹಳ್ಳಿಗೆ ರಸ್ತೆ ಅಗಲೀಕರಣಕ್ಕೆ 2 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಈ 2 ಕೋಟಿ ರೂಪಾಯಿ ಹೊಳವನಹಳ್ಳಿ ಮುಖ್ಯ ರಸ್ತೆ ಅಗಲೀಕರಣ, ರಸ್ತೆ ವಿಭಜಕ, ವಾಕ್ಪಾತ್ ಸೇರಿದಂತೆ ರಸ್ತೆಯ ಅಭಿವೃದ್ಧಿ ಮಾಡಲಾಗುವುದು. ಈ ರಸ್ತೆ ಒಟ್ಟು 30 ಅಡಿ ಮತ್ತು ವಾಕ್ಪಾತ್ ಎರಡೂ ಕಡೆ 8 ಅಡಿ. ರಸ್ತೆ ವಿಭಜಕದಲ್ಲಿ ವಿನೂತನ ಬೀದಿ ದೀಪ ಅಳವಡಿಸಲಾಗುತ್ತದೆ. ಈ ರಸ್ತೆ ಅಗಲೀಕರಣಕ್ಕೆ ಒತ್ತುವರಿ ತೆರವಿಗೆ ಕಟ್ಟಡದ ಮಾಲೀಕರು ತಮ್ಮ ಒತ್ತುವರಿ ತಾವೇ ತೆರವು ಮಾಡಿಕೊಳ್ಳಲು ಮನವಿ ಮಾಡಿದರು. ಅಲ್ಲದೆ ಕ್ಯಾಮೇನಹಳ್ಳಿ ರಸ್ತೆಯಲ್ಲಿಯೂ ಸಹ ರಸ್ತೆ ವಿಭಜಕ ಸೇರಿದಂತೆ ಮುಖ್ಯ ರಸ್ತೆ ಮಾದರಿಯಲ್ಲಿ ಈ ಕಾಮಗಾರಿ ಮಾಡಲಾಗುವುದು. ಅಲ್ಲದೆ ಶಾಲಾ, ಅಂಗನವಾಡಿ, ಇತರೆ ಸರ್ಕಾರಿ ಶಿಥಿಲವಾದ ಕಟ್ಟಡ ತೆರವು ಮಾಡಿ ನೂತನ ಕಟ್ಟಡ ನಿರ್ಮಾಣ ಮಾಡುವುದು. ಕೆರೆ ಅಭಿವೃದ್ಧಿ, ಜೆಜೆಎಂ ಕಾಮಗಾರಿ ಸಹ ಮಾಡಲಾಗುತ್ತದೆ. ಒಟ್ಟಿನಲ್ಲಿ ಆರು ಹೋಬಳಿಯಲ್ಲಿ ತಾಲೂಕು ಕೇಂದ್ರಗಳಂತೆ ಕಂಗೊಳಿಸುವ ಕನಸು ಡಾಕ್ಟರ್ ಜಿ ಪರಮೇಶ್ವರ್ ಅವರದ್ದಾಗಿದೆ. ಇದರಿಂದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತಷ್ಟು ಅಭಿವೃದ್ಧಿ ಮಾಡಲಾಗುವುದು. ಹೊಳವನಹಳ್ಳಿ ಕೊರಟಗೆರೆ ಮುಖ್ಯ ರಸ್ತೆಯ ಎಸ್ಬಿಐ ಬ್ಯಾಂಕ್ ಬಳಿ ಇರುವ ಸೇತುವೆ ನೂತನವಾಗಿ ನಿರ್ಮಾಣ ಮಾಡಲಾಗುತ್ತದೆ. ಇನ್ನು 6 ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಲು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎಂದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಇದನ್ನ ಯಾವುದು ಕೊರಟಗೆರೆ ಪಟ್ಟಣ ಪಂಚಾಯತಿ ಪುರಸಭೆ ಆಯ್ತು. ಈಗ ಡಬಲ್ ಆಗುತ್ತೆ ದುಡ್ಡು ಬರೋದು, ಅಭಿವೃದ್ಧಿನೂ ಬೇಗ ಜಾಸ್ತಿ ತಗೊಳ್ಳುತ್ತೆ. ಅದೇ ತರ ಇವೆಲ್ಲ ನಾವು ಈಗ ಈ ಅಭಿವೃದ್ಧಿ ಎಲ್ಲ ಮಾಡ್ತಾ ಇರೋದೇ ಅದಕ್ಕೆ. ಸಾಹೇಬ್ರ ಮೈಂಡಲ್ಲಿ ಅದೇ ಇದೆ, ಯಾವ್ಯಾವ್ದು ಅಪ್ಸ್ಕೇಲ್ ಆಗುತ್ತೋ ಅಪ್ಸ್ಕೇಲ್ ಆಗಬೇಕು, ಮಾದರಿ ವ್ಯವಸ್ಥೆ ಬರಬೇಕು ಅನ್ನೋದೇ ಉದ್ದೇಶ ಇದೆ. ಇಲ್ಲ, ಅದನ್ನ ಬಹಳ ಸ್ಪಷ್ಟವಾಗಿ ಇದೆ. ನಾವು 4ರಿಂದ 5 ಹೋಬಳಿ ಹೆಡ್ ಕ್ವಾರ್ಟರ್ಗಳು ಏನಿದಾವೆ, ಕೊರಟಗೆರೆ ತಾಲೂಕು ಮತ್ತೆ ಕೋರಾ ಹೋಬಳಿ, ಈ ಭಾಗಗಳಲ್ಲಿ ಏನು ಹೋಬಳಿ ಹೆಡ್ ಕ್ವಾರ್ಟರ್ ಇದೆ, ಆ ಹೋಬಳಿ ಹೆಡ್ ಕ್ವಾರ್ಟರ್ಗಳು, ಹೋಬಳಿ ಕೇಂದ್ರಗಳು ತಾಲೂಕು ಕೇಂದ್ರದ ಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕು. ಜನಸಾಮಾನ್ಯರಿಗೆ ಹೋಬಳಿಗಳಲ್ಲೇ ಎಲ್ಲ ಸವಲತ್ತುಗಳು ಸಿಗಬೇಕು. ಆ ಹೋಬಳಿ ಕೇಂದ್ರಗಳನ್ನ ಮಾದರಿ ಕೇಂದ್ರಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಬಹಳ ದೊಡ್ಡ ಕನಸು. ಅದರ ಭಾಗವಾಗಿ ಈಗಾಗಲೇ ಎಲ್ಲ ಯೋಜನೆಗಳು, ಕೋಳಾಲ ಇರ್ಬೋದು, ಹೊಳವನಹಳ್ಳಿ ಇರ್ಬೋದು, ಪುರವರ ಇರ್ಬೋದು, ಗೋವಿನಕೆರೆ ಇರ್ಬೋದು, CN ದುರ್ಗ ಇರ್ಬೋದು, ಸಿಟಿ ಕೆರೆ ಇರ್ಬೋದು, 6 ಲೊಕೇಶನ್ಗಳನ್ನ ಸಮಗ್ರ ಅಭಿವೃದ್ಧಿಗೆ ತಗೊಂಡಿದ್ದೀವಿ. ಅದರ ಭಾಗವಾಗಿ ಬೆಳಗ್ಗೆ ತಾನೇ ಕೋಲಾರ ಭೇಟಿ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈಗ ಈ ಎಲ್ಲ ಕಾಮಗಾರಿಗಳನ್ನ ಮೊನ್ನೆ ವಿಶೇಷ ಮುಖ್ಯಮಂತ್ರಿಗಳ ವಿಶೇಷ 50 ಕೋಟಿ ವಿಶೇಷ ಅನುದಾನ ಏನ್ ಬಂದಿದೆ ಅದರಲ್ಲಿ ತಾಲೂಕಿನ ಎಲ್ಲ ರಸ್ತೆಗಳು, ಬಹುತೇಕ 6 ಹೋಬಳಿ ಕೇಂದ್ರಗಳ ಸಮಗ್ರ ಅಭಿವೃದ್ಧಿ, ತಾಲೂಕ್ ಪಂಚಾಯತ್ ಟೌನ್ ನಲ್ಲಿ ಅಭಿವೃದ್ಧಿ ಕೆಲಸಗಳು, ಶಾಲೆ ಅಭಿವೃದ್ಧಿ, ಅಂಗನವಾಡಿಗಳ ಅಭಿವೃದ್ಧಿ, ಈ ತರ ಸಮಗ್ರವಾಗಿ ಸಾಹೇಬರದ್ದು ದೂರದೃಷ್ಟಿ ಇಟ್ಕೊಂಡು ಯೋಜನೆಗಳನ್ನ ರೂಪಿಸಿ ಅನುಷ್ಠಾನ ಮಾಡೋದಕ್ಕೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದ್ರ ಭಾಗವಾಗಿ ಇವತ್ತು ಬಂದಿದ್ದೀವಿ. PWD ನವರು ಎಕ್ಸಿಕ್ಯೂಷನ್ ಮಾಡ್ತಾರೆ. ಏನು ಐಡಿಯಾ ಏನು ಅಂತ, ಹೋಬಳಿ ಕೇಂದ್ರಗಳಲ್ಲಿ ಡ್ರೈನೇಜ್ ಇಂದ ಡ್ರೈನೇಜ್ ಮತ್ತೆ ಇದು ಫುಟ್ಪಾತ್ ಓಡಾಡೋದಕ್ಕೆ, ಅದಾದ್ಮೇಲೆ ರಸ್ತೆ, ಸಮಗ್ರವಾದ ರಸ್ತೆ, ಆಲ್ ವೆದರ್ ಕ್ವಾಲಿಟಿ ರೋಡ್, ಜೊತೆಗೆ ಮೀಡಿಯನ್, ಆರ್ಚ್ ಲೈಟ್. ಒಂದು ಸಿಟಿನಲ್ಲಿ ಸಿಟಿ ಸ್ಕೇಪ್ ಅಲ್ಲಿ ಏನು ಒಂದು ಸೌಂದರ್ಯೀಕರಣ ಅಥವಾ ಒಂದು ಒಳ್ಳೆ ಗುಣಮಟ್ಟದ ಮೂಲಭೂತ ಸೌಕರ್ಯ ಇರುತ್ತೆ ಒಂದು ದೊಡ್ಡ ಮಹಾನಗರಗಳಲ್ಲಿ, ಆ ಗುಣಮಟ್ಟದ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು. ಆ ತರ ನಮ್ಮ ಹೋಬಳಿ ಕೇಂದ್ರಗಳಾಗಬೇಕು. ಮುಂದಿನ ಹಂತದಲ್ಲಿ ಅವುಗಳನ್ನ ಗ್ರಾಮ ಪಂಚಾಯತಿ ಹಂತಕ್ಕೆ, ಗ್ರಾಮ ಪಂಚಾಯತಿ ಕೇಂದ್ರಗಳಿಗೆ ಆ ರೀತಿಯ ಕೆಲಸಗಳಾಗಬೇಕು ಅಂತಕ್ಕಂಥದ್ದು ಸಾಹೇಬ್ರ ಕನಸು. ಹಾಗಾಗಿ ಮೊದಲನೇ ಹಂತದಲ್ಲಿ 6 ಹೋಬಳಿ ಕೇಂದ್ರಗಳನ್ನ ಸಮಗ್ರ ಅಭಿವೃದ್ಧಿಗೆ ತಗೊಂಡಿದ್ದೀವಿ. ಸೊ ಅದಕ್ಕೆ ಪೂರಕವಾಗಿ ಫೀಲ್ಡ್ಗೆ ಹೋಗೋಣಂತೆ. ಈಗ ಇದರಲ್ಲಿ ಸಣ್ಣ ಪುಟ್ಟ ಒತ್ತುವರಿಗಳು, ಈಗ ಇದೆಲ್ಲ ಮಾಡ್ತಕ್ಕಂಥದ್ದು ಅಲ್ಲಿನ ನಾಗರಿಕರಿಗೆ, ಅಲ್ಲಿನ ಮಕ್ಕಳಿಗೆ, ಅಲ್ಲಿನ ಯುವಕರಿಗೆ ಮುಂದೆ ಒಳ್ಳೆ ಅವಕಾಶಗಳು ಸಿಗ್ಲಿ, ಆರ್ಥಿಕವಾಗಿ ಅದೊಂದು ಮೂಲ ಕೇಂದ್ರವಾಗಿ ಬೆಳೀಲಿ ಆ ಹಳ್ಳಿಗಳು ಅಥವಾ ಹೋಬಳಿ ಕೇಂದ್ರಗಳು. ಮುಂದೆ ಪಟ್ಟಣ ಪಂಚಾಯತಿ ಆಗ್ಬೋದು, ಪುರಸಭೆ ಆಗ್ಬೋದು, ಅದರ ಶಕ್ತಿ ಅನುಸಾರವಾಗಿ ಅಭಿವೃದ್ಧಿಗಳು ಆಗ್ತಾ ಹೋಗ್ತವೆ. ಸೊ ಹಾಗಾಗಿ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಮತ್ತೆ ಒಂದ್ಸರಿ ಸಿಟಿ ಬ್ಯೂಟಿಫಿಕೇಶನ್ ಆದ್ರೆ ನೆಕ್ಸ್ಟ್ ಸಮಗ್ರ ಒಂದು ಆಸ್ಪತ್ರೆ, ಸುಸಜ್ಜಿತವಾದ ಆಸ್ಪತ್ರೆ. ಈಗಾಗಲೇ ನಿಮ್ದು KPS ಶಾಲೆ ಇಡೀ ರಾಜ್ಯಕ್ಕೆ ಮಾದರಿ KPS ಶಾಲೆ ಆಗಿದೆ. ಅನೇಕ ಕಂಪನಿಗಳು ಮುಂದೆ ಬಂದಿದ್ದಾವೆ. ಈ ವರ್ಷ ಸುಮಾರು ಒಂದು 5ರಿಂದ 6 ಶಾಲೆಗಳ KPS ಶಾಲೆಗಳ ಸಮಗ್ರ ಅಭಿವೃದ್ಧಿ ಖಾಸಗಿ ಸಹಭಾಗಿತ್ವದಲ್ಲಿ 5-5 ಕೋಟಿ 6-6 ಕೋಟಿ ಹಾಕಿ ಒಂದೊಂದು KPS ನ ಸಮಗ್ರ ಅಭಿವೃದ್ಧಿ ತಗೊಂಡಿದ್ದಾರೆ ಖಾಸಗಿ ಕಂಪನಿಗಳು. ಈಚೆ ಒಂದು ಸಣ್ಣ ಡ್ರಾಪ್ ನೀರು ನಿಂತ್ಕೋಬಾರ್ದು, ಆ ತರ ಕ್ಲೀನ್ ಆಗಿ ಸ್ಲೋಪ್ ಎಲ್ಲ ಎಕಡೆ ಕೊಡ್ಬೇಕು, ಏನ್ ಕೊಡ್ಬೇಕು ಅವೆಲ್ಲ ನೋಡ್ಕೊಂಡು, ರೋಡು ಅಷ್ಟೇ ಕ್ಲೀನ್ ಆಗಿ ಈ ರೋಡಿನ ಮಧ್ಯ ಎಡ್ಜುನು ಕೊನೆ ಎಡ್ಜುನು 3 ಇಂಚ್ ಅಟ್ಲೀಸ್ಟ್ ಒಂದು ಗ್ರೇಡ್ ಇರ್ಬೇಕು. ಎಲ್ಲಿ ಒಂದನಿ ನೀರ್ ನಿಂತ್ಕೋಬಾರ್ದು, ಎಲ್ಲ ಚರಂಡಿಗೆ ಹೋಗಿರ್ಬೇಕು. ಏನಪ್ಪ ಇಷ್ಟು ಮಾದರಿ ರಸ್ತೆ ಮಾಡಿದ್ದಾರೆ ಅನ್ನೋ ತರ ಇರ್ಬೇಕು, ಗೊತ್ತಾಯ್ತಾ? ಇದೆಲ್ಲ ನೀವು ಸೀರಿಯಸ್ ಆಗಿ ತಗೊಂಡು ಎಸ್ಟಿಮೇಟ್ ಡಿಸೈನ್ ಮಾಡ್ಬೇಕಾದ್ರೆ ಪ್ರಾಪರ್ ಆಗಿ ಮಾಡಿ ಅತ್ಯಂತ ಗುಣಮಟ್ಟದ ಕೆಲಸ ಮಾಡೋದಕ್ಕೆ ತಾವೆಲ್ಲ.
ಒತ್ತು ಕೊಡ್ಬೇಕು. ನಮ್ಮೆಲ್ಲರ ಅಪೇಕ್ಷೆ ಅದೇನೆ, ಮುಖ್ಯವಾಗಿ ಸಾಹೇಬರ ಅಪೇಕ್ಷೆ ಅದೇ. ಅವ್ರು ಇದನ್ನ ನೀವು ಮಾದರಿಯಾಗಿ ಮಾಡ್ಬಿಟ್ರೆ ಇರೋಬರ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಎಲ್ಲ ತಗೊಂಡ್ಬಿಡ್ತಾರೆ. ಸಾಹೇಬ್ ಹೇಳಿದಾರೆ, ಎಲ್ಲ ಸೇರಿ ಒಂದು 15-20 ಕೋಟಿ ಏನ್ ಇಮಿಡಿಯೇಟ್ ಆಗಿ ಮಾಡ್ಸೋಣ. ಒಂದು ವರ್ಷಕ್ಕೆ 6ರಿಂದ 7 ಹೆಡ್ ಕ್ವಾರ್ಟರ್ಸ್. ಈಗ ನಮ್ದಿರೋದು ಎಷ್ಟು ಪಂಚಾಯತಿ? 24. 24ರಲ್ಲಿ ಈಗ 6 ಕವರ್ ಮಾಡ್ಬಿಡ್ತೀವಿ, ಇನ್ನು ಉಳ್ಕೊಳ್ಳೋದು 18. ಇನ್ನು 2 ವರ್ಷದಲ್ಲಿ ನಾವು ಕವರ್ ಮಾಡ್ಬೋದು. ಆಯ್ತಾ? ಇದು ನಿಮ್ದು ನೀವು ಸಕ್ಸಸ್ ಮಾಡ್ಬೇಕು, ಗೊತ್ತಾಯ್ತಾ? ನೀವು ಇದು ಮಾಡೆಲ್ ಮಾಡ್ಬಿಟ್ರೆ ಎಲ್ಲಾ ಹಳ್ಳಿ ಹೆಡ್ ಕ್ವಾರ್ಟರ್ಗೂ ನಾವು ಗ್ರಾಮ ಪಂಚಾಯತ್ head quarter same model adapt ಮಾಡ್ತೀವಿ, ಒಂದು ಮಾದರಿಯಾಗಿ ಹೋಗ್ಬಿಡುತ್ತೆ, ಗೊತ್ತಾಯ್ತಾ? ಅದ್ರ ಜೊತೆಗೆ ಜಲ್ ಜೀವನ್ ಮಿಷನ್ ಕೆಲಸಗಳು ಅವು ಚೆನ್ನಾಗಿ ನಡೀತಾ ಇದಾವೆ. ಎಲ್ಲೋ ಸಣ್ಣ ಪುಟ್ಟ ನ್ಯೂಸೆನ್ಸ್ ಒಂದು 10-15 ಜನದಿದೆ, ಅವೆಲ್ಲ ಮುಟ್ಗೋಲ್ ಹಾಕೊಳ್ಳಿ. ಮುಲಾಜಿಲ್ಲ FIR ಮಾಡ್ಬೇಕು, ಕೆಲಸ ಇದ್ ಮಾಡ್ಬೇಕು, ಸ್ಟ್ರಿಕ್ಟ್ ಆಗಿ ಕ್ರಮ ತಗೋಬೇಕು. ನೀವು ಗುಣಮಟ್ಟ 100% ಕಾಯ್ಕೋಬೇಕು, ಗೊತ್ತಾಯ್ತಾ? ನಾನು ಹಿಂದಾಗಿರೋದ್ರ ಬಗ್ಗೆ ಮಾತಾಡಲ್ಲ, ಇನ್ ಮುಂದೆ highest quality work we expect, timely completion, ಗೊತ್ತಾಯ್ತಾ? ಅದನ್ನ 5 ಕೋಟಿ ಫುಲ್ ಗ್ಯಾಲರಿ ಬರುತ್ತೆ. ತುಮಕೂರು ಸ್ಟೇಡಿಯಂ ತರ ಸ್ಟೇಡಿಯಂಗೆ ಗುದ್ಲಿ ಪೂಜೆ ಇನ್ನೇನ್ ಮಾಡೋರಿದ್ದಾರೆ. ಇಂಡೋರ್ ಸ್ಟೇಡಿಯಂ ಇನ್ನೊಂದು ಒಂದ್ ತಿಂಗಳಲ್ಲಿ ಮುಗಿತಾ ಇದೆ ಕೆಲಸ. ಸೊ ಈ ತರ ಒಂದು ಸಮಗ್ರ ಅಭಿವೃದ್ಧಿಯನ್ನ ದೃಷ್ಟಿನಲ್ಲಿ ಇಟ್ಕೊಂಡು ಮಾಡ್ಬೇಕು ಅಂತಕ್ಕಂಥದ್ದು ಇದು. ಯಾಕೆ ರಸ್ತೆನ ಇಷ್ಟು ನಿಧಾನ ಮಾಡಿದ್ವಿ ಅಂತಂದ್ರೆ, ಮೊದಲು ಎಲ್ಲಾ ಕಡೆ JJM Jal Jeevan Mission work ನಡೀತಾ ಇದೆ. ಆ ವರ್ಕ್ ನಡೆಯಕ್ ಮುಂಚೆ ನಾವು ರೋಡ್ ಹಾಕೋದು ಮತ್ತೆ ಹೋಗಿ ಅಗಿಯೋದೆಲ್ಲ ಆಗ್ಬಾರ್ದು. Once for all Jal Jeevan Mission ಕೆಲಸ ಮುಗಿದ್ಮೇಲೆ ನಾವು ಗುಣಮಟ್ಟದ ರಸ್ತೆ ಮಾಡಿದ್ರೆ ಶಾಶ್ವತವಾಗಿ 30-40 ವರ್ಷ ಅದು ಏನು ತೊಂದರೆ ಇಲ್ದಂಗೆ ಆಗುತ್ತೆ ಅಧ್ಯಕ್ಷ. ಸೊ ಈ ನಿಟ್ಟಿನಲ್ಲಿ ಇದೆ. ಎಲ್ಲರೂ ನಾವೆಲ್ಲ ಸಹಕರಿಸಿ ಒಂದು ಮಾದರಿ ಇದನ್ನ ಮಾಡುವಂತದ್ದು ಮಾಡೋಣ. ಇದ್ರ ಜೊತೆಗೆ ನಿಮ್ಗೆ ಸಂತೆ ಈಗ ಅಕ್ಕಿರಾಂಪುರದಲ್ಲಿ ನಮ್ಮ ನಬಾರ್ಡ್ ಸಹಯೋಗದೊಂದಿಗೆ 30 ಲಕ್ಷ ರೂಪಾಯಿ ಒಂದು ಸುಸಜ್ಜಿತವಾದ ಒಂದು ಕಾರ್ನರ್ ಏನಿದೆ, ಆ ಟ್ರಯಾಂಗಲ್ ತರ ಇದೆಯಲ್ಲ, ಅಲ್ಲಿ ಸುಸಜ್ಜಿತವಾದ ಒಂದು ಸಂತೆ ಮಾಡ್ಲಿಕ್ಕೆ ಸ್ಯಾಂಕ್ಷನ್ ಆಗಿದೆ. ಆ ತರ ನಿಮ್ದು ಅವಶ್ಯಕತೆ ಇದ್ರೆ ಸುಮ್ನೆ
APMC 2 ಕೋಟಿ ಹಾಕಿ.
ಡೆವಲಪ್ ಮಾಡಬೇಕು. ಆಯ್ತು, ಅದನ್ನ ಒಂದು ಪತ್ರ ಮಾಡಿಸಿ ಸಾಹೇಬರಿಂದ ಈ ವರ್ಷದ ಕ್ರಿಯಾ ಯೋಜನೆಯಲ್ಲಿ APMC ಅಭಿವೃದ್ಧಿ ಗೊಳವನಹಳ್ಳಿಗೆ ಅಂತ ಹೇಳಿ ತಗೊಳ್ಳೋಣ. ನಮ್ಮ ಎಲ್ಲ ಒಂದು ಸುಸಜ್ಜಿತವಾಗಿ ಆಗ್ಬೇಕು. ಆಮೇಲೆ ಆ ಕೆರೆನೂ ಅಷ್ಟೇ, ಆ ಕೆರೆಗೆ ರಿವಿಟ್ಮೆಂಟ್ ಇಲ್ಲ, ಕಲ್ಕ ಕಟ್ಟಡ ಇಲ್ಲ, ಸುಮ್ಮನೆ ಕೊಚ್ಚೆ ನೀರೆಲ್ಲ ಅಲ್ಲಿ ಹೋಗುತ್ತೆ, ಇದಾಗುತ್ತೆ. ಅದನ್ನು ಕೂಡ ಈ ಸರಿ ಲಾಸ್ಟ್ ಟೈಮೇ ಸೇರ್ಸಿದೀವಿ, ಅದನ್ನ MI ನಲ್ಲಿ ಅಭಿವೃದ್ಧಿಗೆ ತಗೊಂಡಿದೀವಿ ಅದನ್ನ. ಈ ಸರಿ ರಸ್ತೆ ಅಭಿವೃದ್ಧಿನಲ್ಲೂ ಕೂಡ ಆ ಡ್ರೈನೇಜ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಸೈಡ್ ಡಬಲ್ ರೋಡ್ ಆ ಕಡೆ ಈ ಕಡೆ ಎರಡು ಡಬಲ್ ರೋಡ್, ಮಧ್ಯದಲ್ಲಿ ಮೀಡಿಯಂ.
ಹೌದು ಸರ್. ನಮ್ದು ಹೊಳವನಹಳ್ಳಿ ಅಂತಂದ್ರೆ ನೋಡಿದ್ರೆ ಏನಪ್ಪಾ ಇದೆಲ್ಲ ಹೋಬಳಿ ಇಟ್ಕೊಟ್ರೆ ಯಾವ್ದೋ ಸಿಟಿನ ಇದು ಅನ್ನಂಗ್ ಆಗ್ಬೇಕು. ಆ ಮಾದರಿ ಕೆಲಸ ಕ್ವಾಲಿಟಿನಲ್ಲಿ ನಿಮಗೆ ಗೊತ್ತಿದೆ, ನಾನು 100ಕ್ಕೆ 100 ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಮಾಡ್ಸಲ್ಲ, ಅದನ್ನ ಮೇಲುಸ್ತುವಾರಿ ಮಾಡ್ತೀವಿ. ಈಗ ಆಗ್ತಾ ಇರೋ ವರ್ಕ್ಗಳು ತಾವು ಗೊತ್ತಿದೆ ಏನ್ ಕ್ವಾಲಿಟಿ ಆಗ್ತಾ ಇದೆ ಅಂತ. ಸೊ ಎಲ್ಲ ಕ್ವಾಲಿಟಿ ಕೆಲಸ ಮಾಡೋಣ. ಮತ್ತೆ ನಮ್ಗೆ ಈಗ ಇಮಿಡಿಯೇಟ್ ಆಗಿ ನೀವು ಟೆಂಡರ್ ಮಾಡಿಸ್ಕೊಂಡ್ರೆ ಒಂದು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗುತ್ತೆ. ಎಷ್ಟು ದಿನದಲ್ಲಿ ಮುಗಿಯುತ್ತೆ? ಡೇ ನೈಟ್ ಮಿಷನ್ ಮೋಡ್ ಅಲ್ಲಿ ಕೆಲಸಗಳು ಕ್ವಿಕ್ ಆಗಿ ಆಗ್ಬೇಕು. ಔಟರ್ ಲಿಮಿಟ್ ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ದಿನದಲ್ಲಿ ಮುಗಿಸ್ತೀವಿ?
ಅಂದ್ರೆ ಈಗ ನಮ್ದು ಅದೇ ಟೆಂಡರ್ ಮಂತ್ಸ್ ಆಗುತ್ತೆ ಸರ್.
ಟೆಂಡರ್ ಅವಾರ್ಡ್ ಆಗಿ ವರ್ಕ್ ಸ್ಟಾರ್ಟ್ ಆಗಿದ್ದೀನಿ. ಆಯ್ತು, ಅದಾದ ಅವಾರ್ಡ್ ಆಗಿ ವರ್ಕ್ ಸ್ಟಾರ್ಟ್ ಮಾಡೋದ್ರಿಂದ ಎಷ್ಟು ದಿನದಲ್ಲಿ ಮುಗಿಯುತ್ತೆ?
4 ಮಂತ್ಸ್.
ಮ್ಯಾಕ್ಸಿಮಮ್ ಇನ್ನ ನೋಡಿ, ಇವತ್ತಿಂದ ಔಟರ್ ಲೈನ್ ಇಟ್ಕೋಬೇಕು ನೀವು. ಇನ್ನು 6 ತಿಂಗಳಲ್ಲಿ ಎಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ಗಳನ್ನ ಮಾದರಿ ಹೋಬಳಿ ಹೆಡ್ ಕ್ವಾರ್ಟರ್ ಮಾಡಿ ಅಧಿಕೃತವಾಗಿ ಸಾಹೇಬ್ರನ್ನ ಕರೆಸಿ ಚಾಲನೆ ಕೊಡಿಸ್ತೀವಿ ಅನ್ನೋದು ನಿಮ್ಮ ಸಂಕಲ್ಪ ಇರ್ಬೇಕು. You are all youngsters. ನಿಮ್ಗೆ ಏನ್ ಸಹಕಾರ ಬೇಕು, ನಾವು ರೆಡಿ ಇದೀವಿ, ಇಒ ರೆಡಿ ಇದ್ದಾರೆ, ಮಾನ್ಯ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಡೇ ನೈಟ್ ನಿಮ್ ಜೊತೆಗಿರ್ತಾರೆ, ಎಲ್ಲ ಇರ್ತೀವಿ, ಗೊತ್ತಾಯ್ತಾ? ನೀವು ಜವಾಬ್ದಾರಿ ತಗೊಂಡು ಮಾದರಿ ಕೆಲಸ ಮಾಡ್ಬೇಕು. ಹೈಯೆಸ್ಟ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸು, ಆಮೇಲೆ ಚರಂಡಿ ಸ್ಲೋಪ್ ಕೊಡೋದು ಎಲ್ಲ ಗೊತ್ತಿದೆ. ಕಳೆದ 6 ತಿಂಗಳ ಹಿಂದೆ ಸಾಹೇಬರು ಸುಮಾರು 63 ಕೆರೆಗಳು ಎತ್ತಿನೊಳೆ ಯೋಜನೆಯಲ್ಲಿ ಕೊರಟಗೆರೆ ಕ್ಷೇತ್ರಕ್ಕೆ 63 ಕೆರೆಗಳ ತುಂಬಿಸುವ ಯೋಜನೆಗೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಸಮರೋಪಾದಿನಲ್ಲಿ ಕಾಮಗಾರಿಗಳು, ವರ್ಕ್ಗಳು ನಡೀತಾ ಇದ್ದಾವೆ. ಎಲ್ಲ ಕಡೆ ಪೈಪು ಗೆನೆಟಿಂಗ್ ಮಾಡುವಂಥದ್ದು, pipe laying, each tank wise ಅದಕ್ಕೆ ಹಾಕುವಂಥ ಪೈಪುಗಳು, ಇವೆಲ್ಲ ಕೆಲಸಗಳು ನಡೀತಾ ಇದ್ದಾವೆ. ಒಂದು ಬಾರಿ ಎತ್ತಿನಹೊಳೆ ಯೋಜನೆ ನಮ್ಮೆಲ್ಲರ ಅಪೇಕ್ಷೆ ಇದೆ, ಮುಂದಿನ ವರ್ಷದಲ್ಲಿ ಪ್ರಾರಂಭ ಆಗಬೇಕು ಅಂತೇಳಿ, ನೀರು ಬರಬೇಕು ಅಂತೇಳಿ. ಸೊ ಆ ಯೋಜನೆಯ ಭಾಗವಾಗಿ ನಮಗೆ ಅಂತರ್ಜಲ ಅಭಿವೃದ್ಧಿ ಮತ್ತು ನೀರಿನ ವ್ಯವಸ್ಥೆ, ಜಲ್ ಜೀವನ್ ಮಿಷನ್ನಲ್ಲಿ ಏನು ನಾವು ಯೋಜನೆಗಳನ್ನ ಮಾಡ್ಕೊಂಡಿದ್ದೀವಿ, ಇವೆಲ್ಲವೂ ಈಗ ಸದ್ಯಕ್ಕೆ ನಾವು ಬೋರ್ವೆಲ್ ಆಶ್ರಿತವಾಗಿ ಮಾಡ್ಕೊಂಡಿದ್ದೀವಿ. ಒಂದು ಸರಿ ನೀರು ಬಂದರೆ ನಾವು ಈ ಎಲ್ಲ ಜಲ್ ಜೀವನ್ ಮಿಷನ್ ಕಾಮಗಾರಿಗಳನ್ನು ನಾವು ಶಾಶ್ವತ ನೀರಿನ ಮೂಲ ಏನಿದೆ, ಮಾವತ್ತೂರು ಕೆರೆ, ದೊಡ್ಡ ದೊಡ್ಡ ಕೆರೆಗಳೇನಿದ್ದಾವೆ, ಆ ಕೆರೆಗಳಿಂದ ಶುದ್ಧೀಕರಿಸಿದ ನೀರನ್ನು ಎಲ್ಲ ಹಳ್ಳಿಗಳಿಗೆ ತಲುಪಿಸುವಂಥ ಯೋಜನೆ, ಅದು ಕೂಡ ಯೋಜನಾ ವರದಿ ಹಂತದಲ್ಲಿದೆ. ಮುಂದೆ ಅದನ್ನು ಕೂಡ, ಆ ಯೋಜನೆ ಕೂಡ ಬರ್ತದೆ. ಈಗ ತಾವು ನೋಡಿದ್ದೀರಾ, ಪಾವಗಡಕ್ಕೆ ತುಂಗಭದ್ರಾಯಿಂದ ನೀರು ತರ್ತಾ ಇದ್ದೀವಿ. ಆಗಲೇ ನೀರು ತಂದು ಉದ್ಘಾಟನೆ ಆಗಿ ಈಗ 330 ಹಳ್ಳಿಗಳಿಗೆ ನೀರು ಕೊಡ್ತಾ ಇದ್ದೀವಿ. ಅದೇ ಥರ ತಿಪ್ಟೂರಿನಲ್ಲಿ ಹೇಮಾವತಿಯಿಂದ ಇನ್ನು 3 ತಿಂಗಳಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. 90% ವರ್ಕ್ ಮುಗಿದಿದೆ, 85ರಿಂದ 90% ಕೆಲಸ ಮುಗಿದಿದೆ. ಸಮಗ್ರ ತಿಪ್ಟೂರಿನ 300-350 ಹಳ್ಳಿಗಳು ಕೂಡ ಶುದ್ಧ ನೀರನ್ನು ಹೇಮಾವತಿ ಜಲಾಶಯದಿಂದ, ಹೇಮಾವತಿ ನದಿಯಿಂದ ಕೊಡ್ತಾ ಇದ್ದೀವಿ. ಆ ಥರ ಎಲ್ಲ ಜಲಮೂಲಗಳಿಂದ ಚಿಕ್ಕನಾಯಕನಹಳ್ಳಿ, ಎಂಟೈರ್ ಚಿಕ್ಕನಾಯಕನಹಳ್ಳಿಗೆ ಬೋರನ ಕಣಿವೆ ಜಲಾಶಯದಿಂದ ನೀರು ಕೊಡೋ ಯೋಜನೆ, ಅದು ಕೂಡ ಪ್ರಗತಿನಲ್ಲಿ. ಈ ಥರ ಎಲ್ಲ ತಾಲೂಕುಗಳಿಗೆ ಮೇಲ್ಮೈಯಿಂದ ಒಂದು ಒಳ್ಳೆಯ ಜಲಾಶಯವನ್ನು ಗುರುತು ಮಾಡಿ, ಆ ಜಲಾಶಯದಿಂದ ಇಡೀ ತಾಲೂಕುಗಳಿಗೆ ನೀರು ಕೊಡುವಂಥ ಯೋಜನೆಯೂ ಕೂಡ ನಮ್ದು ಆ ಕ್ರಿಯಾ ಯೋಜನೆಗಳಾಗಿದ್ದಾವೆ. ಈಗ ನಾಲ್ಕು ತಾಲೂಕು ಆ ಥರ ಸಾಹೇಬ್ರ ಅಪೇಕ್ಷೆಯಂತೆ ಈಗ ಸಿದ್ಧವಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಆ ಯೋಜನೆಗಳನ್ನು ಕೂಡ ತಗೊಂಡ್ರೆ ಯಾವುದೇ ನೀರಿನ ಸಮಸ್ಯೆ ಇರಲ್ಲ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಬೋರ್ವೆಲ್ ನೀರಿಗಿಂತ ನಾವು ಮೇಲ್ಮೈ ನೀರೇನಿದೆ, ಶುದ್ಧೀಕರಿಸಿದ ಮೇಲ್ಮೈ ನೀರು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಮತ್ತು ಅದು ಯೋಗ್ಯ ಕೂಡ. WHO ಎಲ್ಲರೂ ಕೂಡ ಸಜೆಸ್ಟ್ ಮಾಡೋದು, ಎಲ್ಲರೂ ಕೂಡ ನಮಗೆ ಹೇಳೋದು, ಆ ನೀರನ್ನು, ಮೇಲ್ಮೈ ನೀರನ್ನೇ ಬಳಸಬೇಕು ಆರೋಗ್ಯದ ದೃಷ್ಟಿಯಿಂದ ಅಂತೇಳಿ. ಹಾಗಾಗಿ ಸೊ ಮುಂದಿನ ಹಂತದಲ್ಲಿ ಆ ಯೋಜನೆಗಳೆಲ್ಲ ಬರ್ತವೆ. ಇಲ್ಲಿ ಈಗ ಕೆಲಸ, ನಮ್ಮ ಹೊಳವನಹಳ್ಳಿನಲ್ಲೂ ಕೂಡ ಕೆಲಸ ತುಂಬ ಗುಣಮಟ್ಟವಾಗಿ ನಡೀತಾ ಇದೆ. ರೋಡ್ ಕಟ್ಟರ್ಸು, ಮೆಷಿನ್ಸು, ಟ್ಯಾಂಕ್ಗಳು ಎಲ್ಲ, ಎಲ್ಲೂ ಗುಣಮಟ್ಟದ ರಾಜಿ ಇಲ್ಲ. ಆ ಥರದ್ದು ಏನೇ ಇದ್ದರೂ ಕೂಡ, ಯಾರ ಗಮನಕ್ಕೆ ತಂದರೂ ಕೂಡ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನು ನಾವು ತೆಗೆದುಕೊಳ್ತೀವಿ.
ಇವತ್ತು ತುಮಕೂರು ಜಿಲ್ಲಾ ಪಂಚಾಯತಿಂದ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಕೊರಟಗೆರೆ, ಹೊಳವನಹಳ್ಳಿ ಗ್ರಾಮ ಪಂಚಾಯತಿ ಮಾನ್ಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ನಾವೆಲ್ಲ ಈಗ ತಾನೇ ಒಂದು ಮೀಟಿಂಗ್ ಮಾಡಿದ್ವಿ. ಉದ್ದೇಶ ಇಷ್ಟೇ, ಮಾನ್ಯ ಗೃಹ ಸಚಿವರ ಅಪೇಕ್ಷೆಯಂತೆ ಕೊರಟಗೆರೆ ತಾಲೂಕಿನ ವ್ಯಾಪ್ತಿಯ ಎಲ್ಲ ಹೋಬಳಿ ಕೇಂದ್ರಗಳು, ಕೋಳಾಲ ಇರ್ಬೋದು, ಹೊಳವನಹಳ್ಳಿ ಇರ್ಬೋದು, ಪುರವರ ಇರ್ಬೋದು, CN ದುರ್ಗ ಇರ್ಬೋದು, ಮತ್ತು ಆ ಕಡೆ ಭಾಗದಲ್ಲಿ ತೋವಿನಕೆರೆ, ಚಿಕ್ಕತೊಟ್ಲಕೆರೆ, ಈ ರೀತಿ 6 ಗ್ರಾಮ ಪಂಚಾಯಿತಿಗಳ ಕೇಂದ್ರ ಅಥವಾ ಹೋಬಳಿ ಕೇಂದ್ರಗಳನ್ನು ಈ ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳ 50 ಕೋಟಿ ವಿಶೇಷ ಅನುದಾನದಲ್ಲಿ ಸಮಗ್ರ ಅಭಿವೃದ್ಧಿಗೆ ತಗೊಂಡಿದ್ದೀವಿ. ಈ ಹೋಬಳಿ ಕೇಂದ್ರಗಳ ಸಮಗ್ರ ಅಭಿವೃದ್ಧಿ ಸುಮಾರು 2-2.5 ಕೋಟಿ ವೆಚ್ಚದಲ್ಲಿ ಒಂದೊಂದು ಹೋಬಳಿ ಕೇಂದ್ರಗಳನ್ನು ಡ್ರೈನೇಜು, ಎರಡು ಕಡೆಗಳಲ್ಲಿ ಡ್ರೈನೇಜು, ಅದಾದಮೇಲೆ ವಾಕ್ಪಾತು, ಅದಾದಮೇಲೆ ಆ ಡ್ರೈನೇಜ್ ಪಾಯಿಂಟಿಂದನೇ ಸಮಗ್ರವಾಗಿ ರಸ್ತೆ, ಮೀಡಿಯನ್ನು, ಆರ್ಚ್ ಲೈಟ್, ವಿನ್ಯಾಸವಾದಂಥ ಬೀದಿ ದೀಪ, ಈ ಥರ ಒಂದು ನಗರದಲ್ಲಿ ಏನು ಮೂಲಭೂತ ಸೌಕರ್ಯ ಇರುತ್ತೆ ಆ ಮಾದರಿಯಾಗಿ ಯಾರು ಕೇಂದ್ರಗಳನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಕೇಂದ್ರಗಳನ್ನು ಒಂದು ಮಾದರಿ ಕೇಂದ್ರಗಳನ್ನಾಗಿ ಮಾಡಬೇಕು. ಗ್ರಾಮ ಪಂಚಾಯಿತಿಗಳ ಹಳ್ಳಿಗಳಿಗೆ ಅಭಿವೃದ್ಧಿ ತಲುಪಬೇಕು ಅಂತಕ್ಕಂಥದ್ದು ಮೂಲ ಆಶಯ. ಈ 50 ಕೋಟಿ ಅನುದಾನದಲ್ಲಿ ಅನೇಕ ರಸ್ತೆಗಳನ್ನ ತೆಗೆದುಕೊಂಡಿದ್ದೀವಿ. ಸಾಹೇಬರ ಸೂಚನೆ, ಅವರೇ ಕುಳಿತುಕೊಂಡು ಎಲ್ಲ ರಸ್ತೆಗಳು ಬಹುತೇಕ ಎಲ್ಲವನ್ನು ಕೂಡ ಅಂತಿಮಗೊಳಿಸಿ ಈಗಾಗಲೇ ಅನುಮೋದನೆ ಸಿಕ್ಕಿ ಈಗ ಕಾಮಗಾರಿ ಪ್ರಾರಂಭ ಮಾಡೋ ಹಂತದಲ್ಲಿದ್ದೀವಿ, ಟೆಂಡರ್ ಹಂತದಲ್ಲಿದ್ದೀವಿ. ಇದರಲ್ಲಿ ಒಂದೇನೆಂದರೆ, ಈ ಥರದ ಕೆಲಸಗಳು ಮಾಡಬೇಕಾದ್ರೆ ನಮ್ಮ ಮಾನ್ಯ ಅಧ್ಯಕ್ಷರುಗಳು, ಸದಸ್ಯರುಗಳು ಅವರೆಲ್ಲರೂ ನಮಗಿನ್ನ ಹೆಚ್ಚು ಉತ್ಸಾಹದಲ್ಲಿ ಇಲ್ಲ ಮಾದರಿ ಆಗಬೇಕು, ಕೆಲಸಗಳಾಗಬೇಕು ಅನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸಿ ಈ ಮಾಡಬೇಕಾದ್ರೆ ಸ್ವಲ್ಪ ಈ ಕೆಲವರೆಲ್ಲ ಒತ್ತುವರಿ ಮಾಡಿದ್ದಾರೆ, ರಸ್ತೆಗಳನ್ನು ಒತ್ತುವರಿ ಮಾಡಿದ್ದಾರೆ, ಸ್ವಯಂ ಪ್ರೇರಿತರಾಗಿ ಮಾಡಿದ್ದಾರೆ. ಈಗ ಕೋಲಾಳಗೆ ಹೋಗಿದ್ದೆ, ಎಲ್ಲ ವಾಲಂಟ್ರಿಯಾಗಿ ಬಂದು ನಾವೇ ತೆರವುಗೊಳಿಸ್ಕೊಳ್ತೀವಿ, ಮಾರ್ಕಿಂಗ್ 2 ದಿನದಲ್ಲಿ ಮಾರ್ಕಿಂಗ್ ಮಾಡಿಸಿ ನಮ್ದೇನೇನು ಒತ್ತುವರಿ ಇದೆ ನಾವು ತೆಗೆದುಕೊಳ್ತೀವಿ, ತೆರವುಗೊಳಿಸ್ಕೊಳ್ತೇವೆ. 8.5 ಮೀಟರ್ ಈ ಕಡೆ, 8.5 ಮೀಟರ್ ಆ ಕಡೆ, ಅದೇ ಥರ ಇಲ್ಲೂ ಅಷ್ಟೇ. ಆ ಲೆಕ್ಕದಲ್ಲಿ ಇಲ್ಲಿನ ವಿಡ್ತು ಮತ್ತು ಇಲ್ಲಿನ ಅಗಲಕ್ಕೆ ಅನುಗುಣವಾಗಿ ತೆರವುಗೊಳಿಸುವಂಥದ್ದು, ಮಾರ್ಕಿಂಗ್ ಮಾಡುವಂಥ ಕೆಲಸ ಮಾಡ್ತೀವಿ. ಒಂದು 3-4 ದಿನದಲ್ಲಿ ಮಾರ್ಕಿಂಗ್ ಮುಗೀತದೆ. ಸದ್ಯದಲ್ಲೇ ಟೆಂಡರ್ಗೂ ಕೂಡ ಪ್ರೋಸೆಸ್ ಮಾಡ್ತೀವಿ. ಕಾಮಗಾರಿ ಪ್ರಾರಂಭ ಆಗಬೇಕಾದ್ರೆ ಏನು ಒತ್ತುವರಿಗಳಿದ್ದಾವೆ ಅವುಗಳನ್ನೆಲ್ಲ ತೆರವುಗೊಳಿಸಿ ಒಂದು 6 ತಿಂಗಳಲ್ಲಿ ಮಾದರಿ ಕೇಂದ್ರಗಳನ್ನಾಗಿ, ಗ್ರಾಮಗಳನ್ನಾಗಿ ಇವುಗಳನ್ನು ಮಾಡ್ತೇವೆ. ಅದ್ರ ಜೊತೆಗೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಇಲಾಖೆಗಳು, ಅದು ಶಿಕ್ಷಣ ಇಲಾಖೆ ಇರಲಿ, ಶಿಕ್ಷಣ ಇಲಾಖೆ ಬರುವ 8-10 ಶಾಲೆಗಳಿರಲಿ, ಅಂಗನವಾಡಿಗಳು 15-16 ಅಂಗನವಾಡಿ ಬರುತ್ತೆ ಒಂದು ಪಂಚಾಯತಿಗೆ, ಅಂಗನವಾಡಿಗಳಿರಲಿ, ಆಸ್ಪತ್ರೆಗಳಿರಲಿ, ಸಾಹೇಬರ ಅಪೇಕ್ಷೆಯಂತೆ 135 ಹೊಸ ಆಸ್ಪತ್ರೆಗಳು ಇಡೀ ರಾಜ್ಯಕ್ಕೆ 500 ಗುರಿ ಇತ್ತು. ಅದರಲ್ಲಿ ನಮ್ಮ ಜಿಲ್ಲೆಗೇ 135 ಆಸ್ಪತ್ರೆ ಸ್ಯಾಂಕ್ಷನ್ ಆಗಿದೆ. 65 ಲಕ್ಷ ರೂಪಾಯಿ ಒಂದು ಆಸ್ಪತ್ರೆಯಂತೆ ಎಲ್ಲ ಹಳ್ಳಿಗಳಲ್ಲಿ ಏನು ನಮ್ಮದು ಉಪಕೇಂದ್ರಗಳಿದ್ದಾವೆ ಅವೆಲ್ಲವೂ ಕೂಡ ಇನ್ನೇನು ಒಂದು ತಿಂಗಳು ಒಳಗಡೆ ಎಲ್ಲ ಕಾಮಗಾರಿಗಳು ಕೂಡ ಪ್ರಾರಂಭ ಆಗುತ್ತೆ. ಒಟ್ಟಾರೆ ಒಂದು ಹಳ್ಳಿಯಲ್ಲಿರುವ ಶಾಲೆ, ಅಂಗನವಾಡಿ, ಆಸ್ಪತ್ರೆ, ಗ್ರಾಮ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳು, ರಸ್ತೆ, ಚರಂಡಿ, ಬೀದಿ ದೀಪ ಇವೆಲ್ಲವನ್ನು ಮಾದರಿಯನ್ನಾಗಿ ಮಾಡಬೇಕು. ಜೊತೆ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ಜಲ್ ಜೀವನ್ ಮಿಷನ್ನಲ್ಲಿ ಈಗಾಗಲೇ ಕೆಲಸಗಳು ನಡೀತಾ ಇದ್ದಾವೆ.
ಸಣ್ಣ ಪುಟ್ಟ ಸಮಸ್ಯೆಗಳಿದ್ದನ್ನೆಲ್ಲ ಈಗ ಬಗೆಹರಿಸಿ, ಅಂಥವ್ರ ಮೇಲೆ ಯಾರು ಗುಣಮಟ್ಟ ಕಾಯ್ದುಕೊಂಡಿಲ್ಲ ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನು ತೆಗೆದುಕೊಂಡು, ಈಗಾಗಲೇ ಜಲಜೀವನ್ ಮಿಷನ್ ಕಾಮಗಾರಿಗಳು ಕೂಡ ಗುಣಮಟ್ಟದ ಕೆಲಸಗಳು ಬಹುತೇಕ ಕಡೆ ನಡೀತಾ ಇದ್ದಾವೆ. ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ. ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಅದರ ಮೇಲುಸ್ತುವಾರಿ ಮಾಡ್ತಾರೆ, ನೋಡ್ತಾರೆ. ಏನೇ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತರ್ತಾರೆ. ನಮ್ಮ ಯುವ ಅವರು ಕ್ರಿಯಾಶೀಲರಾಗಿ ಅವರು ಇವೆಲ್ಲ ಎಲ್ಲ ಪಂಚಾಯತಿಗಳಿಗೆ ಒಂದು ಎರಡು ಪಂಚಾಯತಿನ ಪರ್ ಡೇ ಅಂತೇಳಿ ವಿಸಿಟ್ ಮಾಡಿ, ಒಟ್ಟಾರೆ ಗ್ರಾಮೀಣ ಭಾಗದ ಎಲ್ಲ ಜನಸೇವೆಗಳು, ಎಲ್ಲ ಇಲಾಖೆಗಳು, ಎಲ್ಲ ಇಲಾಖೆಗಳ ಮೂಲಭೂತ ಸೌಕರ್ಯಗಳು ಹಾಗೂ ಸೇವೆಗಳು, ಇವುಗಳನ್ನು ಮಾನ್ಯ ಸಚಿವರ ಅಪೇಕ್ಷೆಯಂತೆ ಸಮಗ್ರ ಅಭಿವೃದ್ಧಿಗೆ ನಾವು ತೆಗೆದುಕೊಂಡು ಹಂತ ಹಂತವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ.